ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಂದು ಇದು ಯೂಟ್ಯೂಬಲ್ಲಿ ಫಸ್ಟ್ನೇ ವಿಡಿಯೋ ಆಗಿರುತ್ತೆ. ನಾನು ಫಸ್ಟ್ನೇ ವಿಡಿಯೋ ಆಗಿರೋದ್ರಿಂದ ನನ್ನ ಬಗ್ಗೆ ಒಂದು ಪರಿಚಯ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನನ್ನ ಹೆಸರು ಬಂದುಬಿಟ್ಟು ಅರ್ಪಿತಾ ಅಂತ. ನನಗೆ ಮದುವೆ ಆಗಿದೆ. ನಮ್ಮ ಹಸ್ಬೆಂಡ್ ಹೆಸರು ಬಂದ್ಬಿಟ್ಟು ದಿಲೀಪ್ ಅಂತ. ಇಬ್ಬರು ಹೆಣ್ಮಕ್ಳಿದ್ದಾರೆ. ದೊಡ್ಡವಳ ಹೆಸರು ದೀಕ್ಷಾ ಗೌಡ ಅಂತ, ಚಿಕ್ಕವಳ ಹೆಸರು ಆದ್ಯಗೌಡ ಅಂತ. ನಮ್ಮೂರು ಬಂದುಬಿಟ್ಟು ಸಕಲೇಶ್ಪುರದ ಹತ್ರ ಹಳ್ಳಿ. ನಮ್ಮ ಚಾನಲ್ ನೇಮ್ ಬಂದುಬಿಟ್ಟು Arpitha Dilip Gowda village vlogs ಅಂತ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ನಾವು ರೈತರು. ನಾನು ಏನಕ್ಕಪ್ಪ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ ಅಂದರೆ, ಎಲ್ಲರೂ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಮಾಡ್ತಿದ್ರಲ್ವ, ನಾವು ಯಾಕೆ ಟ್ರೈ ಮಾಡಬಾರ್ದು, ಯೂಟ್ಯೂಬು ಸ್ಟಾರ್ಟ್ ಮಾಡೋದು ಅಷ್ಟೊಂದು ಕಷ್ಟನಾ ಅಂತ ನನಗೆ ಅನ್ನಿಸ್ತಿತ್ತು. ಎಲ್ಲರೂ ವೀಡಿಯೋಸ್ ಹಾಕಿರ್ತಾರಲ್ಲ, ನಾವು ಯಾಕೆ ಮಾಡಬಾರ್ದು, ನಾವು ಹೆಂಗಿದ್ರು ಡೈಲಿ ರೈತರಾಗಿರೋದ್ರಿಂದ ಡೈಲಿ ವ್ಲಾಗ್ಸ್ನ ಮಾಡ್ಬೋದಲ್ವಾ ಅಂತ ನನಗೂ ಅನ್ನಿಸ್ತು. ಮತ್ತು ನಮ್ಮದು ಸಕಲೇಶ್ಪುರ ಆಗಿರೋದ್ರಿಂದ ಇಲ್ಲಿ ಕಾಫಿ ತೋಟ ಬರುತ್ತೆ, ಕಾಫಿ ತೋಟ ಮತ್ತು ಗದ್ದೆ ಇರುತ್ತೆ. ನಾವು ರೈತರಾಗಿರೋದ್ರಿಂದ ನಾವು ಕಾಫಿ ತೋಟ ಮತ್ತು ಗದ್ದೆಲಿ ಕೆಲಸ ಮಾಡ್ತಿರ್ತೀವಿ. ಅಲ್ಲಿ ವ್ಲಾಗ್ ಮಾಡ್ಬೋದಲ್ವಾ ಅಂತ ನನಗೂ ಅನ್ನಿಸ್ತು. ಅದಕ್ಕೋಸ್ಕರ ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ನನ್ನ ಚಾನಲ್ನಲ್ಲಿ ಏನೇನು ಕಂಟೆಂಟ್ ಇರುತ್ತೆ ಅಂದರೆ, ಹಳ್ಳಿ ಲೈಫ್ ಸ್ಟೈಲ್ ಬಗ್ಗೆ ಇರುತ್ತೆ, ಮತ್ತು ಅಡುಗೆಗಳ ಬಗ್ಗೆ ಇರುತ್ತೆ, ಮತ್ತು ಶಾಪಿಂಗ್ ಹೋದಾಗ ಎಲ್ಲದ್ರ ಬಗ್ಗೆನೂ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ Arpitha Dilip Gowda village vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಫಸ್ಟ್ ಟೈಮು ಈ ವಿಡಿಯೋನ ಮಾಡ್ತಿರೋದ್ರಿಂದ ನರ್ವಸ್ನೆಸ್ ಅನ್ನೋದು ಇರುತ್ತೆ. ಆಮೇಲೆ ಆಮೇಲೆ ಸರಿಯಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ವಿಡಿಯೋನ ಮಾಡಿ ಆಗ್ತಿರ್ಲಿಲ್ವಲ್ಲ, ಹಾಗಾಗಿ ಅದಕ್ಕೋಸ್ಕರ ನಾನು ಯಾಕೆ ವಿಡಿಯೋ ಮಾಡಬಾರ್ದು ಅಂತ ನಾನು ಸ್ಟಾರ್ಟ್ ಮಾಡೋಣ ಅಂತ ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅಪ್ಲೋಡ್ ಮಾಡಿ ನಾನು ಯಾರು ಅಂತ ಗೊತ್ತಿಲ್ಲದೇ ಇದ್ದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತಲ್ವ, ನನ್ನ ಬಗ್ಗೆ ಒಂದು ಪರಿಚಯ ಇರಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಆಗೋ ಆಗಿರೋದ್ರಿಂದ ಇನ್ನೇನು ಮಾತಾಡಬೇಕು ಅಂತ ನನಗೂ ಅನ್ನಿಸ್ತಿಲ್ಲ, ಗೊತ್ತಾಗ್ತಾನೂ ಇಲ್ಲ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ನನ್ನ ವ್ಲಾಗ್ಸ್ಗೆ. ನಾನು ವ್ಲಾಗ್ಸ್ನ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ಆದಷ್ಟು ವ್ಲಾಗ್ಸ್ನ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಅದು ಹಳ್ಳಿ ಬಗ್ಗೆ ಇರೋದ್ರಿಂದ ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನೇನು ಮಾತಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ, ಫಸ್ಟ್ನೇ ವಿಡಿಯೋ ಆಗಿರೋದ್ರಿಂದ. Please Arpitha Dilip Gowda village vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ನಾನು ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.